ಕಾಸರಗೋಡಿನಲ್ಲಿ ಕಳೆದ ನಲವತ್ತೆರಡು ವರ್ಷಗಳಿಂದ ತನ್ನ ಬ್ರ್ಯಾಂಡನ್ನು ಸೃಷ್ಟಿಸಿರುವಂತಹ ಬಿಂದು ಜ್ಯುವೆಲ್ಲರಿ ಇಂದು sullia ದ ಪೊಲೀಸ್ ಠಾಣೆಯ ಹಿಂಭಾಗ ನೀವು ನೋಡ್ತಾ ಇರ್ಬೋದು. ಬಿಂದು ಜ್ಯುವೆಲ್ಲರಿ ಇಂದು ಲೋಕಾರ್ಪಣೆಗೊಂಡಿರುವಂತಹದ್ದು. ಇಲ್ಲಿ ಆಂಟಿಕ್ ಜ್ಯುವೆಲ್ಲರಿ, ಟೆಂಪಲ್ ಜ್ಯುವೆಲ್ಲರಿ ಜೊತೆಗೆ ಡೈಮಂಡ್ ಜ್ಯುವೆಲ್ಲರಿಗಳು ಕೂಡ ಸಿಗ್ತಾ ಇರುವಂತಹದ್ದು. ಈಗ ತಾನೇ ಲೋಕಾರ್ಪಣೆ ಕಾರ್ಯಕ್ರಮ ಆಯಿತು. ಯಾವ ರೀತಿ ಕಾರ್ಯಕ್ರಮ ನಡೀತಾ ಇದೆ, ಜೊತೆಗೆ ಒಳಗಡೆ ಇರುವಂತಹ ಕಲೆಕ್ಷನ್ಗಳೇನು, ಯಾರೆಲ್ಲ ಗೆಸ್ಟ್ ಬಂದಿದ್ರು, ಯಾವ ರೀತಿಯ ವೆರೈಟಿಗಳಿರುವಂತಹ ಕಲೆಕ್ಷನ್ ಇರುವಂತಹ ಗೋಲ್ಡ್ ಡೈಮಂಡ್ಗಳಿವೆ, ಎಲ್ಲವನ್ನ ತೋರಿಸ್ತೇನೆ ಬನ್ನಿ.
ಸೊ ಇಲ್ಲಿಯ ಜನರ ಪ್ರೀತಿ ಬಗ್ಗೆ ನನಗೆ ಗೊತ್ತು. ಅದಕ್ಕೆ ನಾನು ಬಿಂದು ಶೋರೂಮಿಗೆ ಬಂದಾಗ ಕೂಡ ಅದೇ ಫಸ್ಟ್ ಹೇಳಿದೆ. ಯಾಕಂದರೆ ಒಂದು ನಲವತ್ತ ಎರಡು ವರ್ಷದಿಂದ ಅವರು ಕಾಸರಗೋಡಿಂದ ಗೋಲ್ಡ್ ಫೀಲ್ಡಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಮ್ಮ ಕರ್ನಾಟಕದ sullia ಕ್ಕೆ ಬಂದಿದ್ದಾರೆ. ಸೊ ಅದು ಕೂಡ sullia sullia ಯಾಕಂತ ಹೇಳ್ತೀನಿ ಅಂದರೆ, ನಾನು ಆವಾಗಲೇ ಹೇಳಿದಾಗೆ ಇಲ್ಲಿ ಜನರು ತುಂಬ ಪ್ರೋತ್ಸಾಹಿಸ್ತಾರೆ. ಯಾರು ಬಂದ್ರೂ ನಮ್ಮವರಂತ ಒಂದು welcome ಮಾಡ್ತಾರೆ. ಸೊ ಬಿಂದು ಒಂದು ಹೊಸತ್ತೊಂದು ಗೋಲ್ಡ್ ಶೋರೂಮನ್ನು ಓಪನ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಇಲ್ಲಿ ಸಪೋರ್ಟ್ ಮಾಡಿ ಅವರಿಗೆ ಇನ್ನಷ್ಟು ಬೇರೆ ಬೇರೆ ಕಡೆ ಅವರು ಹೋಗೋ ಥರ ಅವರಿಗೆ ಪ್ರೋತ್ಸಾಹಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಫಸ್ಟ್ ಟೈಮ್ sullia ಕ್ಕೆ ಬರ್ತಿರುವಂತ?
ಹೌದು, ಫಸ್ಟ್ ಟೈಮ್ ನಾನು sullia ಕ್ಕೆ ಬರ್ತಾ ಇರೋದು. ಮಂಗಳೂರಲ್ಲಿ ನನ್ನ ಮನೆ, ಬಟ್ ಯೂಶಲಿ ನಾನು ಕೊಚ್ಚಿಯಲ್ಲಿ ಇರೋದು because ನಾನು ಮಲಯಾಳ ಮೂವೀಸ್ ಮಾಡ್ತಾ ಇದ್ದೀನಿ ಅಲ್ಲಿ. ಸೊ ಹಾಗೆ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಬಟ್ sullia ದಲ್ಲಿ ನಾನು ಪ್ರಮೋಷನಿಗೆ ಬಂದಿದ್ದೆ ರಾಪಟ ಮೂವಿಗೆ.
ಯಾವುದು?
ರಾಪಟ ಮೂವಿ ನಮ್ಮ ಜೊತೆ ತುಳು ಮೂವಿ ಇದ್ದಿದ್ದಲ್ಲ, ಅದಕ್ಕೆ ಪ್ರಮೋಷನ್ ನಾನು ಇಲ್ಲಿಗೆ ಬಂದಿದ್ದೆ.
ಹಾ ಹಾ ರಾಪಟ.
It's nice place.
Okay, ಏನು ಹೇಳ್ತೀರಾ ಸರ್ ಮೇಡಮ್ ಬಿಂದು ಜ್ಯುವೆಲ್ಲರಿ ಬಗ್ಗೆ? ಅಂದ್ರೆ ನೀವು ಕೇರಳದಲ್ಲಿ ಗೊತ್ತಿರತ್ತೆ ನಿಮಗೆ ಬಿಂದು ಜ್ಯುವೆಲ್ಲರಿ ಬಗ್ಗೆ.
ನನಗೆ ಹೌದು, ಕಾಸರಗೋಡಲ್ಲಿ ನಲ್ವತ್ತೆರಡು ವರ್ಷದಿಂದ ಇರುವ ಜ್ಯುವೆಲ್ರಿ ಇದು. ಆಲ್ಸೋ ಹೋಮ್ ಗ್ರೋನ್ ಜ್ಯುವೆಲ್ರಿ ಅಂತ ಅನ್ಬೋದು, because ಅಲ್ಲದೆ ಕೊಚ್ಚಿಯಿಂದ ಬಂದಿರುವ ದೊಡ್ಡ ದೊಡ್ಡ ಜ್ಯುವೆಲ್ರಿ ಅವ್ರ ಮುಂದೆ ನಿಂತ್ಕೊಂಡು ಅಷ್ಟು ವರ್ಷ ಇರೋದು ಅಂತ ಹೇಳಿದ್ರೇನೆ ದೊಡ್ಡದು. ಸೊ I think ಅವರು sullia ಕ್ಕೆ ಬಂದಿದ್ದಾರೆ. ನಾವು ಹೇಳಿದ್ವಿ ಮಂಗಳೂರಿಗೆ ಬನ್ನಿ. <laughs> ಸೊ sullia ದಿಂದ ತುಂಬ ಕಸ್ಟಮರ್ಸ್ ಇದ್ದಾರೆ ಅವರಿಗೆ ಕಾಸರಗೋಡಿಗೆ. So I think it's easy ಅವರಿಗೆ ಬಂದು ಇಲ್ಲಿ ಬಂದು ಶಾಪ್ ಮಾಡೋದು ಅಂತ ಹೇಳಿದ್ರೆ.
ಕಸ್ಟಮರಿಗೆ ಏನು ಹೇಳ್ತೀರಾ?
ಎಸ್, ಆಲ್ಸೋ ತುಂಬ ಚೆನ್ನಾಗಿದೆ ಅವ್ರ ಕಲೆಕ್ಷನ್ಸು. ಇದು ಟೆಂಪಲ್ ಜ್ಯುವೆಲ್ರಿ ಆಗಲಿ, ಇದು ಡೈಮಂಡ್ಸ್ ಆಗಲಿ, ಆ್ಯಂಟಿಕ್ ಆಗಲಿ, and I think it's really nice. I am super thrilled for it. <laughs>
ಯಾವಾಗಲೂ ಕಾಂಪಿಟೇಷನ್ ಇರಬೇಕು. ಆಗ ಎಲ್ಲ ವೆರೈಟಿ ವೆರೈಟಿ ಚಿನ್ನ ನಮಗೆ ಖರೀದಿಲಿಕ್ಕೆ ಅವಕಾಶ ಆಗ್ತದೆ. ಅದಕ್ಕೋಸ್ಕರ ಇಂಥದ್ದೊಂದು ಜ್ಯುವೆಲ್ಲರಿ ಉದ್ಘಾಟನೆ ಅದು ಅದು ಕೂಡ ಕೇರಳದವರು ಇಲ್ಲಿ ಬಂದು ಮಾಡ್ತಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ ಆಗ್ತದೆ. ಎಲ್ಲರೂ ಬಂದು ಇದರ ಪ್ರಯೋಜನ ಪಡ್ಕೊಳ್ಳಿ, ಊರಿನವರು, ನಮ್ಮ ತಾಲೂಕಿನವರು ಅಂತ ನಾನು ಅವರಿಗೆಲ್ಲರಿಗೂ ತಿಳಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ನೋಡಿದ ಎಲ್ಲ ಡಿಸೈನ್ಗಳಲ್ಲಿ ಭಾರಿ ಉತ್ತಮವಾದ ಡಿಸೈನ್ ಇಲ್ಲಿ ಕಾಣ್ತಾ ಉಂಟು. ಖುಷಿಯಾಗಿದೆ, ಮಕ್ಕಳಿಗೂ ಖುಷಿಯಾಗಿದೆ. ಎಲ್ಲ ಇವರಿಗೆ ಇವರಿಗೂ ಖುಷಿಯಾದ ಕಾರಣ ನಮಗೂ ಖುಷಿಯಾದ, ನಾವು ಪರ್ಚೇಸ್ ಮಾಡಿದ್ದೇವೆ. ಚೆನ್ನಾಗಿದೆ.
ತುಂಬ ಹೊಸ ಹೊಸ ಡಿಸೈನ್ ಎಲ್ಲ ಇದೆ ನೋಡಿದ್ರಲ್ಲಿ.
ಯಾವ್ದು ಏನು ತಗೊಂಡ್ರಿ ಇವತ್ತು?
ಇವತ್ತೊಂದು ನೆಕ್ಲೆಸ್.
ತಗೊಂಡ್ರಾ? ನಿಮಗೆ ಇಷ್ಟ ಆಯ್ತಾ ಮೇಡಮ್? ನಿಮಗೆ ತಗೊಂಡಿದ್ದಲ್ವಾ ನೆಕ್ಲೆಸ್?
ಹೌದು, ಚೆನ್ನಾಗಿದೆ. ಇಲ್ಲಿ ವೆರೈಟಿ ತುಂಬಾ ಚೆನ್ನಾಗಿದೆ, ಡಿಸೈನ್ಸು ಚೆನ್ನಾಗಿದೆ.
ನಮಸ್ತೆ sullia. ನಮ್ಮ ಹೊಸ ಶೋರೂಮ್ ಇನಾಗ್ರೇಷನ್ ಇವತ್ತು ಸುಳ್ಯದಲ್ಲಿ. Mister Arjun Kapikad and Rakisha Rao has invi- inaugurated our showroom along with our M L A Bhagirathi madam. Uh, we have been receiving customers from uh, Sullia for the last ten to twenty years, so we plan to start a showroom in Sullia itself. We have come to Sullia. Now the people of Sullia can come over to our showroom and do the same s- selection, collections, whatever we have in Kasaragod has been kept over here. Ac- uh, Also, we'll be adding the traditional Sullia items also here so that the customers of Sullia can avail all the collections that they have in their mind.
Offer ಮತ್ತೆ ಇದು ಸ್ಕೀಮ್ ಇದೆಯಲ್ವಾ, ಅದು ಕೂಡ.
Also, as part of the inauguration, ಇಲ್ಲಿ we have a uh, lucky draw contest being done for the till May thirty-first. Whoever comes and visit the showroom can drop a coupon and get a uh, diamond ring as a prize. Also, we have a monthly savings scheme uh, that is beneficial for who has, has a small savings. They can invest an amount every month for a year and get a bonus plus the rate benefit also for these monthly savings schemes.
Okay. Namaste Sullia. We Bindu Jewellery welcomes each and every Su- Sullia to Bindu Jewellery, and we, we need your wish and full support. Welcome, welcome to Sullia. I mean, welcome to Bindu Jewellery.
ಇಲ್ಲಿ ಸಣ್ಣ ಮಕ್ಕಳ ಜ್ಯುವೆಲರಿಯಿಂದ ಹಿಡಿದು ಮದುಮಗಳ ಅಥವಾ ಮದುಮಗನ ಕಲೆಕ್ಷನ್ ಕೂಡ ಅದ್ಧೂರಿಯಾಗಿದೆ. ನೀವು ಕೂಡ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಅನಿಲ್ ಹಾಗೂ ಕೌಶಿಕ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೊಡಿ, ಸುದ್ದಿ ನ್ಯೂಸ್ sullia.